17 ಕೋಟಿ ವೆಚ್ಚದಲ್ಲಿ ಸರ್ಕಾರಿ ಆಸ್ಪತ್ರೆಯ ನೂತನ ಕಟ್ಟಡ ನಿರ್ಮಾಣ, ವೈದ್ಯರು ಮಾತ್ರ ಇಲ್ಲ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಪಟ್ಟಣದಲ್ಲಿ ಸುಮಾರು 17 ಕೋಟಿ ವೆಚ್ಚದಲ್ಲಿ ಸರ್ಕಾರಿ ಆಸ್ಪತ್ರೆಯ ನೂತನ ಕಟ್ಟಡ ನಿರ್ಮಾಣವಾಗಿದ್ದು, ವೈದ್ಯರ ಕೊರತೆಯಿಂದ ಇಲ್ಲಿನ ಜನತೆಗೆ ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ. ಇನ್ನು ತಾಲೂಕಿನಲ್ಲಿ ಬರ ತಾಂಡವವಾಡುತ್ತಿದ್ದು, ಮಳೆ ಮತ್ತು ಬೆಳೆ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ. ಇಂತಹ ಸಮಯದಲ್ಲಿ ಬಡ ಕುಟುಂಬಗಳು ಅನಾರೋಗ್ಯಕ್ಕೆ ತುತ್ತಲ್ಲದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕನಿಷ್ಠ ಚಿಕಿತ್ಸೆ ಸಿಗದಂತಾಗಿದೆ. ಯಾಕೆಂದ್ರೆ ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು 8 ವೈದ್ಯರ ಹುದ್ದೆಗಳು ಖಾಲಿಯಾಗಿದ್ದು, ಇದರ ಪೈಕಿ ಕೇವಲ ಇಬ್ಬರು ವೈದ್ಯರು ಕೆಲಸ ನಿರ್ವಹಿಸುತ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಬಡ ಕುಟುಂಬಗಳು ಹಾಗೂ ಹೆಣ್ಣು ಮಕ್ಕಳು ಹೆರಿಗೆಗೆ ಬಂದ್ರೆ ಆಸ್ಪತ್ರೆಯಲ್ಲಿ ವೈದ್ಯರು ಇಲ್ಲದ ಕಾರಣ ಖಾಸಗಿ ಆಸ್ಪತ್ರೆಯ ಮೊರೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಸಾವಿರಾರು ರೂಪಾಯಿಗಳು ಖರ್ಚಾಗುತ್ತಿದ್ದು, ಅದನ್ನ ಕಟ್ಟಲು ಸಾಧ್ಯವಾಗದೆ ಪರದಾಡುವಂತಾಗಿದೆ. ಇಂತಹ ಸಮಸ್ಯೆಗಳು ಇದ್ರೂ ಸಹ ಶಾಸಕರು ಹಾಗೂ ಆಡಳಿತಾಧಿಕಾರಿಗಳು ಕಣ್ಮುಚ್ಚಿಕೊಳ್ಳುತ್ತಿದ್ದಾರೆ ಎಂಬ ಅನುಮಾನ ಮೂಡುತ್ತಿದೆ. ಆದ್ದರಿಂದ ತಕ್ಷಣವೇ ಆರೋಗ್ಯ ಸಚಿವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮಾತನಾಡಿ ವೈದ್ಯರನ್ನ ನೇಮಿಸಿ ಬಡ ರೋಗಿಗಳ ನೆರವಿಗೆ ಬರಬೇಕು ಎಂದು ರೈತ ಸಂಘದ ಅಧ್ಯಕ್ಷ ಪೂಜಾರಪ್ಪ ಆಗ್ರಹಿಸಿ ತಾಲೂಕು ಕಚೇರಿಯ ಮುಂಭಾಗ ಪ್ರತಿಭಟಿಸಿ ತಹಸೀಲ್ದಾರ್ ಸಂತೋಷ್ ಕುಮಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. Anil Yadav, NKS TV4 news, Pavagada.
ಈಗ ತಾಲೂಕು ಅಧ್ಯಕ್ಷರು ನಾವು. ಮತ್ತು ಸುಮಾರು ಈ 3 ತಿಂಗಳ ಹಿಂದೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಒಂದು 3-4 ಜನ ಆಪ್ರೇಷನ್ ಸರಿಗೆ ಮಾಡ್ದೆ ಅವ್ರು ದತ್ತಾದರು. ಅವತ್ತಿನಿಂದ ಇಲ್ಲಿವರೆಗೂ ಪಾವಗಡ ತಾಲೂಕಿಗೆ ಯಾವುದೇ ಒಬ್ಬ ಡಾಕ್ಟ್ರು ಆಗಲಿ ಬಂದಿಲ್ಲ. ಯಾರೋ ಒಬ್ಬರು ಈ ಒಂದು 13 ಜನ ಇರೋ ತಾಕೆ ಒಬ್ಬರು ನೋಡ್ಕೊತಾ ಇದ್ದಾರೆ. ಈಗ 10 ಜನ ಡಾಕ್ಟ್ರು ಬೇಕು ಈ ಪಾವಗಡಕ್ಕೆ. ಇದು ಗಡಿನಾಡು ಪಾವಗಡ ತಾಲೂಕು ಗಡಿನಾಡು ಆಗಿರೋದ್ರಿಂದ ಹೆಚ್ಚು ವೈದ್ಯರು ಇರಬೇಕು. ಇವತ್ತು ಒಂದು ಡೆಲಿವರಿ ಕೇಸ್ ಹೊರಗಡೆ ಹೋಗೈತೆ ಅಂದರೆ 45,000 ರೂಪಾಯಿ ಬಡವರಿಗೆ. ಪಾಪ ಅವ್ರು ಎಲ್ಲಿ ತರ್ತಾರೆ, ಅಲ್ಲಿಂದ ಬರೋಕೆ ಅದು ಆಟೋ ಚಾರ್ಜ್ ಇರಲ್ಲ. ಅಂಥ ಟೈಮ್ನಲ್ಲಿ ಕೂಡ ಇದುವರೆಗೂ ಇವತ್ತು 3ನೇ ತಿಂಗ್ಳು ತುಂಬಿ 4ರಾಗ ಬಂದರೂ ಕೂಡ ಇವತ್ತು ಡಾಕ್ಟ್ರ್ ಇಲ್ಲ ಪಾವಗಡ ತಾಲೂಕಿನಲ್ಲಿ. ಇದು ಭಾಳ ಗಂಭೀರವಾದ್ದು. ಇದು ಎಲ್ಲ ತಾಲೂಕು ಶಾಸಕರು ವೆಂಕಟೇಶಪ್ಪನವ್ರು ಕೂಡ ಇದನ್ನು ಗಮನಕ್ಕೆ ಸೆಳ್ಕೊಂಡು ಇನ್ನೊಂದು 2-3 ದಿನದೊಳಗೆ ನಮ್ಮ ಪಾವಗಡಕ್ಕೆ ಆಸ್ಪತ್ರೆಗೆ ಒಂದು ಮೂಳೆ ಡಾಕ್ಟ್ರ್ ಆಗ್ಬೋದು, ಮತ್ತು ಇದು ನಾರ್ಮಲ್ ಡೆಲಿವರಿ ಮಾಡೋರು, ನಾರ್ಮಲ್ ಮಾಡೋರು, ಮತ್ತು ಒಂದು ಕಣ್ಣಿನ ಡಾಕ್ಟ್ರ್ ಇಲ್ಲ. ಭಾಳಷ್ಟು ಕಂಪ್ಲೇಂಟ್ಗಳಿದೆ. ನನಗೆಲ್ಲ ಒಂದು ಲೆಟ್ರ್ ತಗೊಂಡಿದ್ದೆ ಮೊನ್ನೆ. 10 ಜನ ಡಾಕ್ಟ್ರ್ ಬೇಕಿಲ್ಲಿ. ಯಾವ್ಯಾವ ಸಂಬಂಧ ಇಲಾಖೆಗೆ ಗೊತ್ತಾವ ತಕ್ಷಣ ಡಾಕ್ಟ್ರೆಲ್ಲ ಇರಬೇಕು. ಇನ್ನು ಮುಂದೆ ನಮಗೆ ಈ ಪಾವಗಡದಲ್ಲಿ ಡಾಕ್ಟ್ರ್ ಇಲ್ಲ ಅಂದರೆ ಬೇರೆ ಕಡೆ ಹೋಗ್ಬೇಕಾಗ್ತೈತೆ. ಅಂಥ ಪರಿಸ್ಥಿತಿ ಬರಬಾರ್ದು ಈ ಪಾವಗಡ ತಾಲೂಕಿಗೆ. ಸುಮಾರು 4-5 ತಿಂಗಳಿಂದ ಹಿಂಗೆ ಮುಂದುವರ್ಕೊಂಡು ಬಂದಿದ್ದಾರೆ. ತಕ್ಷಣ ನಮ್ಮ ತಾಲೂಕಿನಲ್ಲಿ ಶಾಸಕರಾಗಿರೋಂಥದ್ದು ಗಮನ ಸೆಳೆದು ಮುಖ್ಯಮಂತ್ರಿ ಜೊತೆ ಮಾತನಾಡಿ ನಮ್ಮದು ಗಡಿನಾಡು, ನಮಗೆ 10 ಜನ ವೈದ್ಯರು ಬೇಕು ಅಂತ ನಮ್ಮ ಪಾವಗಡಕ್ಕೆ ಹಾಕಿದರೆ ಇಲ್ಲಿರೋ ಆಸ್ಪತ್ರೆ ಉಳಿತೈತೆ. ನೋಡು, ಇವತ್ತು 30-40 ಕೋಟಿ ಹಾಕಿ ಆಸ್ಪತ್ರೆ ಎಲ್ಲ ಖಾಲಿ ಐತೆ. ಇದಾಗಬಾರ್ದು. ಇದು ಬಡವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಇಲ್ಲಿ ಪ್ರೈವೇಟ್ ಆಸ್ಪತ್ರೆಗೆ ಹೋಗೋ ದುಡ್ಡಿಲ್ಲ, ಇಲ್ಲಿ ಬೆಳೆ ಸಿಕ್ಕಿಲ್ಲ, ದುಡ್ಡುಗಳಿಲ್ಲ, ಅದರಿಂದ ಪರದಾಡ್ತಾ ಇದ್ದಾರೆ ಜನ ಅಂತ ಹೇಳಿ ಇವತ್ತು ನಮ್ಮ ಪಾವಗಡ ತಾಲೂಕಿನ ಮಾಧ್ಯಮದವರು ಮತ್ತು ಎಲ್ಲ TV ಚಾನಲ್ನವರು ಇದ್ರ ಬಗ್ಗೆ ಧ್ವನಿ ಎತ್ತಿ ನಮ್ಮ ಪಾವಗಡ ತಾಲೂಕಿಗೆ ಒಂದು 10 ಜನವನ್ನು ಡಾಕ್ಟ್ರನ್ನ ವೈದ್ಯರನ್ನ ಈ ತಾಲೂಕಿಗೆ ಹಾಕಿದರೆ ಬಡ ಜನಗಳು ಬದುಕಂತಾರೆ ಅಂತ ಹೇಳಿ ಎರಡು ಮಾತುಗಳನ್ನು ಮುಕ್ತಾಯ.